ಕಲುಷಿತ ನೀರು ಅದನ್ನ ಬಳಕೆ ಮಾಡುತ್ತಿರೋ ಜನಸಾಮಾನ್ಯರು ಮತ್ತು ರೈತರಿಗೆ ಹಲವು ಆರೋಗ್ಯ ಸಮಸ್ಯೆಗಳು. ನೂರಾರು ಬಾರಿ ದೂರು ನೀಡಿದರೂ ಪ್ರಯೋಜನವಿಲ್ಲ. ಇದೀಗ ದಣಿದು ಸುಮ್ಮನಾದ ಕೃಷ್ಣಾ ನದಿ ಪಾತ್ರದ ಜನರು. ಎಸ್ ಜಮಖಂಡಿಯ ಕಾಕನವಾಡಿ ಗ್ರಾಮ ಕಾರ್ಖಾನೆಯಿಂದ ಹೊರಬಿಟ್ಟ ನೀರು ಕೃಷ್ಣಾ ನದಿಯಲ್ಲಿ ಮಿಶ್ರಣಗೊಂಡು ರೈತರು, ಜನಸಾಮಾನ್ಯರು ಆ ನೀರಿನ ಬಳಕೆಯಿಂದ ಹಲವು ರೋಗ ರುಜಿನಗಳಿಗೆ ಒಳಗಾಗುತ್ತಿದ್ದು, ಮುರುಗೇಶ್ ನಿರಾಣಿಯವರ ಮಾಲೀಕತ್ವದ ಸಾಯಿಪ್ರಿಯಾ ಸಕ್ಕರೆ ಕಾರ್ಖಾನೆಯ ತ್ಯಾಜ್ಯದಿಂದ ಈ ಸಂಪೂರ್ಣ ಸಮಸ್ಯೆ ಉದ್ಭವವಾಗಿದೆ. ಈ ಕುರಿತು ದೂರು ನೀಡಿದ್ರೂ ಮಂತ್ರಿಗಳ ಸಕ್ಕರೆ ಕಾರ್ಖಾನೆಯ ಈ ಅಕ್ರಮವನ್ನ ಯಾರೂ ಪ್ರಶ್ನಿಸದೇ ಇರುವುದು ಅತ್ಯಂತ ಖಂಡನೀಯವಾಗಿದೆ.
ಮನುಷ್ಯರು ಇವನ ನೀರ್ ಕುಡಿದು ಉಪಾಯ ಎಲ್ಲ ಮನುಷ್ಯರ್ ಜಡ್ ಬಂದ್ರ ಹೆಂಗ್ ಮಾಡುದ್ರಿ ಈಗ? ಆ ಒಂದಿಟ್ಟು ಅರುವರಿ ಐತಿಲ್ರಿ ಅವಾಗ. ನಡ್ರಿ ಹೋಗುನು, ನಾವ್ ಬರ್ತೀವ್ರಿ. ಈಗ ಮಕ್ಳಿಗೆ ಅದು ಏನ್ರ ಆದ್ರ ಯಾರ್ ಕೊಡೋರ್ ಅದಾರ್ರಿ ಇವ್ರ? ಒಂದೊಂದ್ ಮಕ್ಳ ಜೋಪಾನ ಮಾಡ್ಬೇಕಾದ್ರ ಗತಿ ಏನಾಕತ್ ನಮ್ದ? ಅರುವರಿ ಐತಿಲ್ರಿ ಅವಾಗ. ಅರು ಇದ್ರ ಈ ಈ ತರ ಮಾಡ್ಬೇಕ. ಅವ್ ಹೊಳಗ್ ನೀರ್ ಈ ನಮನಿ ಬಿಟ್ಬಿಟ್ಟ ನಾವ್. ಆ ದನ ಕರ ಸಾಯ್ದು ಮನುಷ್ಯರ್ ಸಾಯ್ದಾದ್ರ ಇದು ಏನ್ ಲುಕ್ಸಾನ್ ಎದಕ್ ಬೇಕ್ರಿ ಇದು? ಅರುವರಿ ಐತೇನಿಲ್ರಿ ಅವಾಗ? ನಡ್ರಿ ನಾವ್ ಬರ್ತೀವಿ ಹೋಗುನು. ಈಗ ಅವ್ರಿಗೆ ಏನ್ ಏನ್ ಹೇಳ್ತಾರ ಹೇಳಿ ನಮ್ಗ. ಒಂದಿಟ ಕೆಟ್ಟ ಹೊಲಸ್ ನೀರ್ ನಾರ್ಲದ ಅಡಿಗೆಗೆ ಅದು ಹಾಕುದ್ ಹೆಂಗ್ರಿ ಇದ್ರನ್ನ? ಫ್ಯಾಕ್ಟ್ರಿ ಅವ್ರು ಹೊಳಗ್ ತಿರ್ವ್ಯಾರ್ರಿ. ಹೆಂಗ್ ಮಾಡ್ಬೇಕ್ ನಾವ್? ಏನಂತ ಬಾಳೆ ಮಾಡ್ಬೇಕ್ರಿ ಇಲ್ಲಿ? ನೀರಾಗಿಂತ ನೀರಾಗ ಉಗ್ಯಾಕ್ ಫ್ರೀ, ಜಳಕಕ್ ಫ್ರೀ, ಎಲ್ಲದಕ್ಕೂ ಫ್ರೀ ಐತ್ರಿ ಈಗ. ಆ ದನ ಕರ ಸಾಯಿದ್, ಮನುಷ್ಯರ್ ಸಾಯಿದ, ಈ ಅಳತಿ ನೀರ್ ಬಿಟ್ಟಾರ್ರಿ ಇವ್ರ. ಅರೋರಿ ಐತಿಲ್ರಿ ಒಂದಿಟ್ರ ಇವ್ರಿಗೆ. ನಡ್ರಿ ನಾವ್ ಬರ್ತೀವಿ ಹೋಗುನು ಅಲ್ಲಿ.
ಹಾ,
ಈ ಬೆಲ್ಲದ ನೀರು ಬಿಟ್ಟು ಕಿಶಿಂದ ಎಲ್ಲ ಮಂದಿ ನೀರು ಕುಡಿಯಂಗಿಲ್ಲ. ಏನ್ ಮಾಡ್ಬೇಕಿದು? ಹಾ, ಈ ಕೆಟ್ಟ ಇಸಾತಿ ದನಗಳು ಕುಡಿಯಂಗಿಲ್ಲ, ಮನುಷ್ಯರು ಕುಡಿಯಂಗಿಲ್ಲ, ಮನುಷ್ಯರು ಒಗ್ಯಾನ ಬರಂಗಿಲ್ಲ, ಮೇನುಗಳೆಲ್ಲ ಸತ್ತಿಗವು.
ವಿಷ ಆಯ್ತಿದು. ಮೇನ್ ಸತ್ತಾವ ನೋಡ್ರಿ, ಬೆಳಕಿ ನೋಡ್ರಿ.
ಈ ನಮೂನಿ ಮಾಡ್ರಿ ಹೆಂಗಿದ್ ನಿಮ್ ಕತಿ?
ಹಾ,
ಹಾ, ಏನು ಏನೊಂದು ಹೇಳ್ರಿ ಕರ್ಮ ಎಲ್ಲಾರು ಒಟ್ಟ ನಿಮ್ನ ಅಲ್ಲಿ ಇದಕ್ಕ ಬರ್ತು.
ನೀವ ದೊಡ್ಡ
ಸುರೇಶ್ ನಿರೂಣಿ ಅವ್ರಿಗೆ ಹೇಳೋದು, ನಿಮ್ಗೆ ನಿಮ್ಗೆ ಹೇಳೋದು ಅತ್ತಿಗೆ. ಮತ್ತೆ ಈ ನಮೂನಿದ ನೀರ್ ಬಿಡ್ಲಕತ್ರ ಮನುಷ್ಯರು ಎಲ್ಲ ನೀರ್ ಕುಡಿಯಂಗಿಲ್ಲ. ಹೆಂಗ್ ಮಾಡ್ಬೇಕು ಇವ್ರೆಲ್ಲ?
ಹೇಳ
ಈಗ ಬಂದ್ ಬಂದ್ ಮಾಡ್ತಾರ ಏನ್ ಪ್ಯಾಟಿಗೆ ಮುತ್ತಿ ಹಾಕುನು?
ನೋಡಪ್ಪ, ನೀರ ನೋಡ ಹೆಂಗ. ಕಂಕಣವಾಡಿ ಗ್ರಾಮದಲ್ಲಿ ಎಲ್ಲರೂ ಕಣ್ಣು ಮುಚ್ಚಿರುತ್ತಾರೆ. ಈ ನೀರನ್ನು ಕುಡಿದರೆ ಎಷ್ಟೋ ಜನ ಸಾಯಲಾಕತೈತಿ. ನಮ್ಮ ಮುರುಗೇಶ್ ನಿರಾಣಿ ಅವರಿಗೆ ಒಂದು ನೂರಾರು ಸಲ ಹೇಳಿದ್ರು, ಅವ್ರೇನು ಗಮನಕ್ಕೆ ತಗೊಂಡಿಲ್ಲ. ಇನ್ನಾದ್ರೂ ಈ ನಮೂನಿ ಊರಿಗೆ ಅಂತೂ ಅವ್ವ ಅಪ್ಪ ಇಲ್ದಂಗ ಆಗೈತಿ, ಯಾರು ಕೇಳೋರು ಇಲ್ಲ ಆಗ್ಯಾರ ಕಂಕಣವಾಡಿ ಒಳಗ. ಈ ಟೈಪ್ ನೀರ್ ಬರ್ಲಾಕತೈತಿ. ಮೇ ಕೆಸರ ಜಳಕ ಮಾಡ್ರ ಒಗ್ಯಾಣಂತೆ ಅದ್ರಾಗ ಬೆಲಸ ಬಂದು ನಿಮ್ಮ ನೇರವಾಗಿ ಬಂದು ನಿಂತು ನೋಡ್ರಿ ಇಲ್ಲಿ ಏನ್ ಪರಿಸ್ಥಿತಿ ಐತಿ. ನೀವು ಫಿಲ್ಟರ್ ನೀರು ಕುಡಿತೀರಿ, ನಾವು ಯಾವ ನೀರು ಕುಡಿಬೇಕು ಇಷ್ಟೋ ವಿಚಾರ ಮಾಡ್ರಿ. ಓಟ್ ಬಂದಾಗ ಬರುದು ಮನಿತಕ. ಈಗ ಏನ್ ಬೇಕು ಬೇಡದೆಲ್ಲ ಮಾಡ್ಕೊಂಡು ನೀವು ಅಗದಿ ಅನುಕೂಲ ಮಾಡ್ಕೊಂಡು ಅಲ್ಲಿ ಕೂತ್ರ ಇಲ್ಲಿ ಏನಾಗೈತಿ ಕಂಕನವಾಡಿ ಪರಿಸ್ಥಿತಿ ನೋಡ್ರಿ. ನೀವು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಟ್ಕೊಂಡು ಈ ನಮೂನಿ ಬೆಲ್ಲದ ಅಂತ ನೀರು ಬಿಟ್ಟರಿ. ಸರಿಯಾಗಿ ನಿಮ್ಗೆ ಮಾನ್ಯತೆ ಇದ್ರೆ ಬಂದು ನೋಡಿ ಇವತ್ತು ಇವತ್ತ ಅದನ್ನ ಕ್ರಮ ತಗೋಬೇಕು. ತಗೋದ್ರ ಉಗ್ರ ಹೋರಾಟ ಮಾಡುತ್ತೇವೆ.
ಇದರ ಸಂಗಮೇಶ್ ನಿರಾಣಿ ಒಡಿತನದ ಸಾಯಿಪ್ರಿಯ ಶುಗರ್ಸ್ ಅದರ ಕೆಮಿಕಲ್ ವಿಷಕಾರಿ ಆದಂಥ ನೀರ ಇಲ್ಲಿ ನದಿಗೆ ತಿರುವ್ಯಾರ. ಇದು ಪ್ರಜ್ಞಾವಂತರು, ವಿದ್ಯಾವಂತರು, ಮುಂದೆ ಪರಿಸರ ಸ್ನೇಹಿಗಳು ಮಾಡುವಂಥ ಕೆಲಸ ಇದೆ. ಇವರೆಲ್ಲ ವಿದ್ಯಾವಂತರು, ಇವರೆಲ್ಲ ವಿದ್ಯಾವಂತರು ಇದನ್ನ ಮಾಡಕತ್ಯಾರ. ಇವ್ರು ಇಲ್ಲಿ ಏನ ಪರಿಸರ ಸ್ನೇಹ ಸ್ನೇಹದ ಪರಿಸರ ಬದಲ್ ಮಾತಾಡ್ತಾರೆ ಇವರು, ಒಂದು ನದಿ ಬದಲ್ ಮಾತಾಡ್ತಾರು, ಮುಂದೆ ಸಮಾಜ ಬದಲ್ ಮಾತಾಡ್ತಾರೆ. ಇದು ಇವ್ರು ಸಮಾಜ ಸುಧಾರಣೆ ಮಾಡೋ ಕೆಲಸ ಇದೆ. ಇದು ಗೊತ್ತಾಗಲ್ಲ. ಇಲ್ಲೇ ಹೋಗ್ಯಾನ ನೋಡಿ ಇವ್ರ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ಇದೆ. ಈ ನೀರಾಗ ನಾವು ಅರ್ಬಿ ಹೊಕ್ಕೋಬೇಕು. ಇದ ನೀರಾಗ ಮಕ್ಳು ಜಳಕ ಮಾಡ್ತಾವ, ಇದ ನೀರಾಗ ದನಗಳು ನೀರು ಕುಡಿತಾವ. ನಮ್ಮ ಗತಿ ಹಂಗ ಇಲ್ಲೇ ಮೇಣ್ಗಳು ಸತ್ತಾವ. ಇಲ್ಲೆಲ್ಲ ನೋಡಿ ಮೇಣ್ ತಿನ್ನಕ್ಕೆ ಎಷ್ಟೋ ಹಕ್ಕಿಗಳು ಹಾರಿ ಬಂದಾವ. ಈ ಪರಿಸ್ಥಿತಿ ಒಳಗ ನಮ್ಮೂರ ಪರಿಸ್ಥಿತಿ ಅದ, ಕಂಕನವಾಡಿ ಪರಿಸ್ಥಿತಿ. ನಾವು ಎಷ್ಟೋ ದಿವಸ ತಹಸೀಲ್ದಾರ್ಗಾಗಲಿ, ಮುಂದೆ ಎಸ್ ಎಸ್ಗೆ ಆಗಲಿ, ಡಿ ಸಿಗೂ ಎಲ್ಲರಿಗೂ ಮನವಿ ಮಾಡಿದೆವು. ಇವ್ರ ಅಧಿಕಾರಿಗಳು ಯಾವುದೂ ಇದನ್ನ ನೋಡಕ್ ನೋಡಂಗಿಲ್ಲ. ಇದನ್ನ ಕೇರೆ ಅಣವಾದ್ರ ಅವರು. ಇವ್ರ ಅಧಿಕಾರಿ ಅಂತದು ನಮ್ಗೆ ತಿಳಿವಲ್ದು. ಮುಂದೆ ಶಾಸಕರು ಮನವಿ ಮಾಡ್ಕೊಳಕ ಮಾಡ್ತೀವಿ ನಾವು. ಇದು ಎಲ್ಲ ಬಂದು ನೋಡ್ರಿ, ನೋಡಿದ್ರೆ ನಮ್ಮ ರೈತರನ್ನ ನಮ್ಮ ಪರಿಸ್ಥಿತಿ ನೋಡಿ ಇದಕ್ಕೊಂದು ಪರಿಹಾರ ನೋಡ್ರಿ. ಇದಕ್ಕೆ ಇವ್ರು ಒಳಗೆ ಬಿಡ್ತಾರಂದ್ರೆ ಇವ್ರಿಗೆ ನಾಚಿಕೆ ಆಗ್ಬೇಕು. ಇವ್ರು ನೋವು ಆಯ್ತು, ದೊಡ್ಡ ದೊಡ್ಡ ಮಾತು ಹೇಳ್ತಾರೆ, ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ, ಗೊತ್ತಾಗಲ್ಲ ಇವ್ರಿಗೆ. ಅಟ್ ಏನು ತಿಂತಾರೆ ಅವ್ರು? ಬಂದು ಒಂದು ದಿವ್ಸ ಅವ್ರ ಅಧಿಕಾರಿಗಳಾಗಲಿ, ಅವ್ರು ಏನ ಮಾಲಕರು ಬಂದು ಒಂದು ದಿವ್ಸ ಈ ನೀರಾಗ ಜಳಕ ಮಾಡ್ತೀವಿ ನಾವು, ಗೊತ್ತಾಗತ್ತೆ. ನೀರು ಜಳಕ ಮಾಡೋದು, ಅವ್ರು ಅರಿಬಿ ಹೋಗೋದು, ಒಂದು ದಿವ್ಸ ಬಂದ್ ಮಾಡಿ ಹೋರಿ, ಗೊತ್ತಾಗತ್ತೆ ಇದ್ರ ಪರಿಸ್ಥಿತಿ ಏನೈತಿ, ಇಲ್ಲಿ ರೈತರ ಪರಿಸ್ಥಿತಿ ಏನೈತಿ ಗೊತ್ತಾಗ ಗೊತ್ತಾಗಲ್ಲ.